ಚಹಾ ಕುಡಿದು ತಂಬಾಕು ಹಾಕಿಕೊಂಡು ಸಾಬೂನಿನಿಂದ ತೊಳೆದ ಬಟ್ಟೆಗಳನ್ನು ಮೇಜಿನ ಮೇಲಿಟ್ಟು ಇಸ್ತ್ರಿ ಮಾಡಿ ಅಲಮಾರಿನಲ್ಲಿ ಇಟ್ಟರೂ ನನ್ನನ್ನು ಅಮಾನತ್ತು ಮಾಡಿ ಕೈಗೆ ಚೊಂಬು ಕೊಟ್ಟನಲ್ಲ ಈ ಪಾದ್ರಿ. ಓದೋಕೆ ಓದೋಕೆ ಮಜಾ ಬರ್ತಾ ಇದೆಯಲ್ಲ ಗೆಳೆಯರೆ? ಇವೆಲ್ಲ ಪೋರ್ಚುಗೀಸ್ ಶಬ್ದಗಳು. ಹಾಗೆ ನೋಡ್ತಾ ಹೋಗಿ. ಚಹಾ ಕುಡಿದು ತಂಬಾಕು ಹಾಕಿಕೊಂಡು ಸಾಬೂನಿನಿಂದ ತೊಳೆದ ಬಟ್ಟೆಗಳನ್ನು ಮೇಜಿನ ಮೇಲಿಟ್ಟು ಇಸ್ತ್ರಿ ಮಾಡಿ ಅಲಮಾರಿನಲ್ಲಿ ಇಟ್ಟರೂ ನನ್ನನ್ನು ಅಮಾನತ್ತು ಮಾಡಿ ಕೈಗೆ ಚೊಂಬು ಕೊಟ್ಟನಲ್ಲ ಈ ಪಾದ್ರಿ. ಇವೆಲ್ಲ ಪೋರ್ಚುಗೀಸ್ ಪದಗಳು ಗೆಳೆಯರೆ, ಬಹಳ ಚೆನ್ನಾಗಿದೆ. ನೀವೆಂದಿಗೂ ಇದನ್ನು ಮರೆಯೋದಿಲ್ಲ. ನೋಡ್ಕೊಳ್ರಿ, ಚಹಾ, ತಂಬಾಕು, ಸಾಬೂನು, ಆಮೇಲೆ ಮೇಜು, ಇಸ್ತ್ರಿ, ಅಲಮಾರು, ಅಮಾನತ್ತು, ಚೊಂಬು, ಪಾದ್ರಿ, ಇದೆಲ್ಲ ಪೋರ್ಚುಗೀಸ್ ಶಬ್ದಗಳು. ಅನ್ಯದೇಶೀಯ ಪದಗಳ ಬಂದಾಗ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಈ ಥರ ಒಂದು ಸ್ಟೇಟ್ಮೆಂಟನ್ನು ನಾವು ಫನ್ನಿಯಾಗಿ ಓದ್ಕೊಳ್ಳಿ, ಅದು ಫನ್ನಿಯಾಗಿ ನಿಮಗೆ ನೆನಪಿರುತ್ತೆ. ಅದು ಬಂದ ಕೂಡಲೇ ಈ ಸ್ಟೇಟ್ಮೆಂಟ್ ನೆನಪಾದರೆ ಸಾಕು ನಿಮಗೆ. ನಿಮಗೆ ಅನ್ಯದೇಶೀಯ ಪದಗಳನ್ನು ಕಂಡುಹಿಡಿಯೋದು ಏನು ಬಹಳ ಕಷ್ಟ ಅನಿಸೋದಿಲ್ಲ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಏನೋ ಒಂದು ಮಾಡೋಕ್ಕೆ ಹೊರಟಿದ್ದೀನಿ, ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ನಾನು ಇದೇ ಥರದ ವೀಡಿಯೋಸ್ಗಳನ್ನು ಹಾಕ್ತೀನಿ. Thank you.